369 Cab. Cab your way every day, safe, reliable and on time. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಯ ವಿವಿಧ ತಾಲೂಕಿನ ಪ್ರದೇಶಗಳಲ್ಲಿ ಗಾಳಿ, ಮಳೆ, ಮಳೆ ಗಾಳಿ, ಬಿರುಗಾಳಿಯಿಂದಾಗಿ ಭತ್ತವು ನೆಲಕ್ಕುರುಳಿ ರೈತರನ್ನು ಆತಂಕಕ್ಕೆ ದೂಡಿದೆ. ನಷ್ಟವಾಗಿರುವ ಪ್ರದೇಶ ಸರ್ವೆ ವೈಜ್ಞಾನಿಕವಾಗಿ ನಡೆಯಬೇಕು. ಮುಂದುವರೆದ ತಂತ್ರಜ್ಞಾನದ ದಿನಗಳಲ್ಲಿ ಎಲ್ಲೋ ಕುಳಿತು ಯಾರದೋ ಮಾತು ಕೇಳಿ ಸರ್ವೆ ಮಾಡಬಾರದು. ತಂತ್ರಜ್ಞಾನದ ಸಹಾಯ ಪಡೆದು ಪ್ರಾಮಾಣಿಕ ಸರ್ವೆ ನಡೆಯಬೇಕು ಹಾಗೂ ಎಕರೆಗೆ ಕನಿಷ್ಠ 25,000 ಪರಿಹಾರವನ್ನು ಕೂಡಲೇ ಮತ್ತು ಅರ್ಹ ರೈತರಿಗೆ ತಲುಪಿಸುವ ಕೆಲಸವನ್ನು ಜಿಲ್ಲಾಡಳಿತ ಕೂಡಲೇ ಮಾಡಬೇಕು ಎಂದು ಆಗ್ರಹಿಸಿದರು.
ಇನ್ನೂ 10-12 ದಿವಸಕ್ಕೆ ಕಟಾವು ಬರ್ತಕ್ಕಂಥ ಭತ್ತಕ್ಕೆ ಅದು ಮಳೆಗೆ ಈಗಾಗಲೇ ನೆಲಕ್ಕೆ ಬಿದ್ದುಬಿಟ್ಟಿದೆ. ದೇವತಕಲ್ ಅಂತ ಒಂದು ಗ್ರಾಮ ಸಿರವಾರದಲ್ಲಿ ನೋಡಿದ್ರೆ ಇಂಥ ಬೆಳೆ ಎಕರೆಗೆ 45ರಿಂದ 50 ಬರಂತ ಬೆಳೆ, ಭಾರಿ ಬೆಳೆ ಸಂಪೂರ್ಣ ಏನಂದ್ರೆ ನೆಲಕ್ಕೆ ಮಲಗಿಬಿಟ್ಟಿದೆ. ಮತ್ತೆ ಜಿಲ್ಲೆ ಉಳಿದ ಭಾಗದಲ್ಲಿ ಕೂಡ ಸಿಂಧನೂರು, ಮಸ್ಕಿ, ಲಿಂಗಸೂಗೂರು ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಇದನ್ನ ನಾವು ನಮ್ಮ ರೈತರ ದೂರವಾಣಿ ಮೂಲಕ ತಿಳ್ಕೊಂಡಾಗ ಎಲ್ಲ ಕಡೆಗೆ ಬಹುತೇಕ ಕಡೆಗೆ ಇದು ಸಂಭವಿಸಿ ಅಪಾರ ನಷ್ಟ ಆಗಿದೆ. ಮತ್ತು ಬೇಸಿಗೆ ಭತ್ತ ಏನಂತಂದ್ರೆ ಈ ಮಳೆಯಿಂದ, ಗಾಳಿಯಿಂದ, ಆಣಿಕಲ್ ಮಳೆಯಿಂದ ವಿಪರೀತ ನಷ್ಟ ಆಗಿದೆ. ಮೊದಲನೇ ದಿವಸನೇ ಮಳೆ ಬಂದಾಗ ನಾವು DC ಅವ್ರನ್ನ ಕಂಡು ಈ ರೀತಿ ಆಗ್ತಾ ಇದೆ ಅಂತಂದ್ಕೊಳ್ಳಿ ಅವರು ಇಲ್ಲ ನಾನು ಸರ್ವೆಗೆ ಆದೇಶ ಮಾಡ್ತೀನಿ ಅಂತಂದ್ರು. ಈ ಸರ್ವೆ ಮಾಡೋದು ಯಾವ ಮಾನದಂಡದ ಮೇಲೆ ಮಾಡ್ತಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಪರಿಹಾರ ನೈಸರ್ಗಿಕ ವಿಕೋಪದಿಂದ ಆಗ್ತಕ್ಕಂತ ನಷ್ಟಕ್ಕೆ ಪರಿಹಾರ ಕೊಡಬೇಕಾದ್ರೆ ಕನಿಷ್ಠ 33% ನಷ್ಟ ಆಗ್ಬೇಕಂತ ಒಂದೇನೋ ಮಾನದಂಡ ಇತ್ತು. ಈ 30% ನಷ್ಟ ಆದವ್ರು ಏನ್ ಮಾಡೋದು? ಇವತ್ತು 33% 20 ಆಗಿದೆ, 10 ಆಗಿದೆ, 50 ಆಗಿದೆ, 60 ಆಗಿದೆ, 70% ಆಗಿದೆ. ಇದು ಏನಂತಂದ್ರೆ ನಾರ್ಮ್ಸ್ ಬದಲಾಗಬೇಕು, ಕೊಡ್ತಕ್ಕಂಥ ಪರಿಹಾರ ಕೊಡ್ತಕ್ಕಂಥ ನಾರ್ಮ್ಸು ಮತ್ತು ಸರ್ವೆ ಮಾಡ್ತಕ್ಕಂಥ ಕ್ರಮ. ಇವತ್ತು ನಾವು ನೋಡ್ತೀವಿ, ಎಲ್ಲೋ ಕುಂದಿರ್ತಾರ ವಿಎಗಳು, ಏನೋ ಬರೀತಾರ, ಯಾವುದೋ ಸರ್ವೆ ನಂಬರ್ ಬರೀತಾರ. ಪರಿಹಾರ ಪ್ರಕಟಗೊಂಡಾಗ ರೈತರೆಲ್ಲ ನಂದು ಬಂದಿಲ್ಲ.
ಜೋಳದ ಖರೀದಿಯಲ್ಲಿ ಪಾರದರ್ಶಕತೆ ಕಾಪಾಡಿಕೊಳ್ಳಬೇಕು, ರೈತ ಸ್ನೇಹಿಯಾಗಿರಬೇಕು, ಇಲ್ಲದಿದ್ದರೆ ಹೋರಾಟದ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಬೂದಯ್ಯ ಸ್ವಾಮಿ, ಅಮರಯ್ಯ ಆಲ್ದಾಳ್, ಲಿಂಗಾರೆಡ್ಡಿಗೌಡ, ನರಸಿಂಹಲು ಸೇರಿದಂತೆ ಇತರರಿದ್ದರು.